Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಒಂದು ವೀಡಿಯೋಸ್ಗೆ ಥಂಬ್ನೇಲ್ ಎಷ್ಟು ಇಂಪಾರ್ಟೆಂಟೋ ಅದೇ ಥರ Tags ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಈ ಟ್ಯಾಗ್ಸಿಂದ ನೀವು ಸೊ ನಿಮ್ಮ ಚಾನಲ್ ಸರ್ಚ್ ಲಿಸ್ಟಲ್ಲಿ ಬರುತ್ತೆ. ಸೊ ಈ ಟ್ಯಾಗ್ಸಿಂದ ನಿಮ್ಮ ಚಾನಲಲ್ಲಿ ಸೊ ವೀಡಿಯೋಸ್ ಕೂಡ ವೈರಲ್ ಆಗುತ್ತೆ, ಓಕೆನಾ? ಸೊ ಈ ಒಂದು ಟ್ಯಾಗ್ಸ್ನ ಹೇಗೆ ಹಾಕೋದು, ಸೊ ಟ್ಯಾಗ್ಸ್ನ ಎಲ್ಲಿಂದ ಸರ್ಚ್ ಮಾಡೋದು, ಓಕೆನಾ? ಸೊ Tags ವೈರಲ್ ಆಗಿರುವಂತಹ Tags ಹೇಗೆ ಸರ್ಚ್ ಮಾಡಿ ಹಾಕೋದು ನಮ್ಮ ವೀಡಿಯೋಸ್ಗೆ, ಸೊ ಟ್ಯಾಗ್ಸ್ನೆಲ್ಲ ಹೇಗೆ ಹಾಕೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರುತ್ತೆ. ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನ ಮಾಡಿ, ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ನಾನಿವಾಗ ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು Tags ಹಾಕೋಕ್ಕೆ ಸೊ ಟ್ಯಾಗ್ಸ್ನ ನಾನು ಸರ್ಚ್ ಮಾಡಿ ಅದನ್ನು ಕಾಪಿ ಮಾಡ್ಕೊಳ್ತೀನಿ. ಹೇಗೆ ಅಂತ ಹೇಳ್ತೀನಿ. ಸೊ ಫಸ್ಟ್ ನಾವಿಲ್ಲಿ ಗೂಗಲ್ನ ಓಪನ್ ಮಾಡ್ಕೊಳ್ಬೇಕು, ಓಕೆನಾ? ನಾವಿಲ್ಲಿ ಗೂಗಲ್ನ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಇಲ್ಲಿ ಸರ್ಚ್ ಬಾರ್ ಇದೆ ಅಲ್ವಾ, ಸರ್ಚ್ ಬಾರಲ್ಲಿ ನಾನು ರ್ಯಾಪಿಡ್ Tags ಅಂತ ಹೇಳಿ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿದ ಮೇಲೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವ, ಫಸ್ಟ್ ವೆಬ್ಸೈಟು ಇದೇನೆ, ಓಕೆನಾ? ಸೊ ಇಲ್ಲಿ ಬಂದುಬಿಟ್ಟು ಯೂಟ್ಯೂಬ್ ಟ್ಯಾಗ್ ಜನ್ರೇಟರ್ ಅಂತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡಿದ ತಕ್ಷಣ ಈ ಥರ ಇಂಟರ್ಫೇಸ್ ಬರುತ್ತೆ ನಿಮಗೆ. ಇಲ್ಲಿ ಸರ್ಚ್ ಬಾರ್ ಸಿಗುತ್ತೆ ನೋಡಿ, ಓಕೆನಾ? So enter video title or keyword ಅಂತ ಇದೆ. ಸೊ ಇಲ್ಲಿ ನೀವು ಕೀವರ್ಡ್ನ ಎಂಟರ್ ಮಾಡಬೇಕು. ಸಪೋಸ್ ಎಕ್ಸಾಂಪಲ್ಗೆ ನಾನು ಥಂಬ್ನೇಲ್ ಹೇಗೆ ಮಾಡೋದು ಅಂತ ಹೇಳಿ ಆ ಒಂದು ವಿಡಿಯೋಗೆ ಟ್ಯಾಗ್ಸ್ನ ಆ್ಯಡ್ ಮಾಡಿ ತೋರಿಸ್ತೀನಿ. ಸೊ ನಾನಿಲ್ಲಿ how to make thumbnail for YouTube videos ಅಂತ ಹೇಳಿ ನಾನು ಸರ್ಚ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ಟೈಪ್ ಮಾಡಿದ್ದೀನಿ. ಟೈಪ್ ಮಾಡಿಕೊಂಡು ಇಲ್ಲಿ ಸರ್ಚ್ ಇದೆ ನೋಡಿ, ಸರ್ಚ್ ಬಾರ್ನ. ಸೊ ಇಲ್ಲಿ ಸರ್ಚ್ ಆಪ್ಷನ್ನ ಈ ಥರ ಕ್ಲಿಕ್ ಮಾಡಿ ಅದು ಲೋಡ್ ಆಗಿ ಬರುತ್ತೆ Tags ಎಲ್ಲ. ನೋಡಿ ಇಷ್ಟೊಂದು Tags ಬಂದಿದೆ. ಸೊ ಈ ಟ್ಯಾಗ್ಸ್ನ ಏನು ಮಾಡಬೇಕು ಅಂತ ಹೇಳಿ, ಸೊ ಇಲ್ಲಿ ಟ್ಯಾಗ್ಸ್ನ ನೀವು ಇವಾಗ ಕಾಪಿ ಮಾಡ್ಕೊಳ್ಬೇಕು. ಇಲ್ಲಿ ಕಾಪಿ Tags ಅಂತ ಇದೆ ಅಲ್ವಾ, ಸೊ ಇದನ್ನು ಕ್ಲಿಕ್ ಮಾಡಿ ಕಾಪಿ ಮಾಡ್ಕೊಳ್ಬೇಕು. ಇವಾಗ ಈ ಟ್ಯಾಗ್ಸ್ನೆಲ್ಲ ಕಾಪಿ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಕಾಪಿ Tags ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಕಾಪಿ ಮಾಡ್ಕೊಳ್ಬೇಕು. ಸೊ ಕಾಪಿ ಆಗಿದೆ ಇವಾಗ. ಸೊ ಇವಾಗ ನಾವು ಒಬ್ಬೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಡೈರೆಕ್ಟಾಗಿ YT ಸ್ಟುಡಿಯೋನ ಓಪನ್ ಮಾಡಿಬಿಟ್ಟು ಈ ಥರ ವೀಡಿಯೋನ ಓಪನ್ ಮಾಡಿಕೊಂಡು ನೋಡಿ ಇಲ್ಲಿ Tags ಅಂತ ಇದೆ ಅಲ್ವಾ, ಸೊ ಈ ಥರ ವಿಡಿಯೋನ ಓಪನ್ ಮಾಡಿಕೊಂಡು ಇಲ್ಲಿ Tags ಅಂತ ಇದೆ ನೋಡಿ. ಸೊ ಇಲ್ಲಿ ಬಂದುಬಿಟ್ಟು ಕ್ಲಿಕ್ ಮಾಡಿ ಡೈರೆಕ್ಟ್ ಇಲ್ಲಿ ಪೇಸ್ಟ್ ಮಾಡಿಬಿಡ್ತಾರೆ ಇಲ್ಲಿ, ಓಕೆನಾ? ಪೇಸ್ಟ್ ಮಾಡಿಬಿಡ್ತಾರೆ, ಓಕೆನಾ? ಸೊ ಇದು ರಾಂಗ್ ಇದು, ಓಕೆನಾ? ಸೊ ಈ ಥರ ಮಾಡಬಾರ್ದು. ಸೊ ಇಲ್ಲಿ ಪೇಸ್ಟ್ ಮಾಡಿದ್ರೆ ನೋಡಿ ಈ ಥರ ಎಲ್ಲ ಪ್ಯಾರಾಗ್ರಾಫ್ ಥರ ಬಂದುಬಿಡುತ್ತೆ ಅದು, ಓಕೆನಾ? ಸೊ ಇಲ್ಲಿ Tags ಅದು ತಗೊಳ್ಳಲ್ಲ, ಓಕೆನಾ? ಸೊ ನೀವು ಸೇವ್ ಮಾಡೋಕೆ ಹೋದಾಗ ಕೂಡ ಎರರ್ ಬರುತ್ತೆ. ಸೊ ಈ ಥರ Tags ಹಾಕಿದರೆ ವರ್ಕ್ ಆಗಲ್ಲ, ಓಕೆನಾ? ಸೊ Video ಕೂಡ ವೈರಲ್ ಆಗಲ್ಲ, ಸೊ ವೀಡಿಯೋಸ್ಗೆ ವ್ಯೂಸ್ ಕೂಡ ಬರೋಲ್ಲ, ಓಕೆನಾ? ಸೊ Tags ಯಾವ ಥರ ಹಾಕಬೇಕು ಹಾಗಾದರೆ, ಈಗ ಡೈರೆಕ್ಟಾಗಿ ಪೇಸ್ಟ್ ಮಾಡಬಾರ್ದು. ಸೊ ಇಲ್ಲಾಂದರೆ ನೀವು ಒಂದೊಂದೇ ಒಂದೊಂದೇ ಪೇಸ್ಟ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಒಂದೊಂದೇ ಕಾಪಿ ಮಾಡಿಬಿಟ್ಟು ನೋಡಿ ಇಲ್ಲಿ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾವು ಹಾಕಿರ್ತೀವಲ್ವ ಟ್ಯಾಗ್ಸ್ನ, ಓಕೆನಾ? ಹ್ಯಾಶ್ ಟ್ಯಾಗ್ಸು ಮತ್ತು Tags ಎಲ್ಲ ಹಾಕಿರ್ತೀವಲ್ವ. ಈ ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಒಂದೊಂದೇ ಕಾಪಿ ಮಾಡಿಬಿಟ್ಟು ಇಲ್ಲಿ ಟ್ಯಾಗ್ಸಲ್ಲಿ ಹಾಕ್ತಾ ಕೂರಬೇಕಾಗತ್ತೆ, ಓಕೆನಾ? ಸೊ ನಾನು ಈ ಮೆಥಡ್ನ ಫಾಲೋ ಮಾಡಿದೆ ನಿಮಗೆ ಸಿಂಪಲ್ಲಾಗಿ ಎಲ್ಲ ಟ್ಯಾಗ್ಸ್ನ ಡೈರೆಕ್ಟಾಗಿ ಹೇಗೆ ಕಾಪಿ ಪೇಸ್ಟ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಸೊ ಅದಕ್ಕೆ ನಾವು ಇವಾಗ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಬೇಕು, ಓಕೆನಾ? ಸೊ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ URL ಅಲ್ಲಿ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ URL ಅಲ್ಲಿ ಇದೆ ಅಲ್ವಾ, ಇಲ್ಲಿ ಬಂದ್ಬಿಟ್ಟು studio.youtube.com ಅಂತ ಹೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಕೆನಾ? ಓಪನ್ ಮಾಡ್ಕೊಂಡ್ಬಿಟ್ಟು ನೋಡಿ, ಇಲ್ಲಿ ಎಕ್ಸಾಂಪಲ್ಗೆ ನಾನೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋಗೆ ಇವಾಗ ಟ್ಯಾಗ್ಸ್ನ ಹಾಕಿ ತೋರಿಸ್ತೀನಿ. ಇಲ್ಲಿ ಫಸ್ಟ್ ವಿಡಿಯೋದೆ ಅಲ್ವಾ, ಸೊ ಈ ಒಂದು ವಿಡಿಯೋಗೆ ನಾನು ಟ್ಯಾಗ್ಸ್ನ ಹಾಕಿ ತೋರಿಸ್ತೀನಿ. ಸೊ ಇವಾಗ ನಾವು ಈ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಓಕೆನಾ? ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಈ ಥರ ಬರುತ್ತೆ. ಇನ್ನು ನಾನು ಡಿಸ್ಕ್ರಿಪ್ಷನ್ನು ಏನು ಟೈಟಲ್ಲು ಏನು ಹಾಕಿಲ್ಲ. ಸೊ ಎಕ್ಸಾಂಪಲ್ಗೆ ನಿಮಗೆ ತೋರ್ಸಕ್ಕಂತ ಹೇಳಿ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ನಿಮಗೆ ಶೋ ಮೋರ್ ಅಂತ ಒಂದು ಕಾಣಿಸ್ತಾ ಇರ್ಬೋದು, ಓಕೆನಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕೆಳಗಡೆ ಇನ್ನಷ್ಟು ಆಪ್ಷನ್ಸ್ ಬರುತ್ತೆ, ಓಕೆನಾ? ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ, ಇಲ್ಲಿ ಇದೆ ನೋಡಿ Tags ಅಂತ ಹೇಳಿ, ಓಕೆನಾ? ಸೊ ಇಲ್ಲಿ ಟ್ಯಾಗ್ಸ್ಗೆ ಒಂದು ಬಾಕ್ಸ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಈ ಬಾಕ್ಸಲ್ಲಿ ಏನು ಮಾಡಬೇಕು, ನೀವು ಇದನ್ನು ಕಾಪಿ ಈ ಥರ ಲಾಂಗ್ ಪ್ರೆಸ್ ಮಾಡಿ ಪೇಸ್ಟ್ ಮಾಡಬೇಕು, ಓಕೆನಾ? ಸೊ ನೋಡಿ, ಈ ಥರ ಪೇಸ್ಟ್ ಆಗಿದೆ, ಓಕೆನಾ? ಸೊ ಇಲ್ಲಿ ಬಂದ್ಬಿಟ್ಟು ರೆಡ್ ಲೈನ್ ತೋರಿಸ್ತಾ ಇದೆ, ಓಕೆನಾ? ಸೊ ರೆಡ್ ಲೈನ್ ತೋರಿಸಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ Tags ಜಾಸ್ತಿ ಆಗಿದ್ದಾವೆ, ಓಕೆನಾ? ಸೊ ಅದಕ್ಕೆ ನೀವು ಒಂದು ಇಲ್ಲ ಎರಡು ಟ್ಯಾಗ್ಸ್ನ ಡಿಲೀಟ್ ಮಾಡಿದರೆ ಅದು ಬಂದ್ಬಿಟ್ಟು ತಗೊಳುತ್ತೆ, ಓಕೆನಾ? ಸೊ ನಾನಿಲ್ಲಿ ಇಲ್ಲಿ ಇಂಟು ಮಾರ್ಕ್ ಇದೆ ಅಲ್ವಾ, ಈ ಥರ ಇಂಟು ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ಅದು ಬಂದ್ಬಿಟ್ಟು ಡಿಲೀಟ್ ಆಗುತ್ತೆ. ನಾನಿಲ್ಲಿ ಒಂದು ಡಿಲೀಟ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ಒಂದು ಡಿಲೀಟ್ ಮಾಡಿದ್ದೀನಿ. ಇವಾಗ ಬಂದ್ಬಿಟ್ಟು ವೈಟ್ ಲೈನ್ ತೋರಿಸ್ತಾ ಇದೆ, ಓಕೆನಾ? ಸೊ ಡಿಲೀಟ್ ಮಾಡಿದಾದಮೇಲೆ ನೀವು ಬಂದ್ಬಿಟ್ಟು ಇಲ್ಲಿ ಸೇವ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಓಕೆನಾ? ಇದು ಬಂದ್ಬಿಟ್ಟು ಟ್ಯಾಗ್ಸ್ನ ಪೇಸ್ಟ್ ಮಾಡಿದ್ಮೇಲೆ ಸೇವ್ ಅಂತ ಕೊಟ್ಟರೆ ಅದು ಬಂದ್ಬಿಟ್ಟು ಸೇವ್ ಆಗುತ್ತೆ. ನೋಡಿ, ಇಲ್ಲಿ ಚೇಂಜಸ್ ಸೇವ್ಡ್ ಅಂತ ಬರ್ತಾ ಇದೆ, ಓಕೆನಾ? ಸೊ ಇಷ್ಟೇ ಗೈಸ್, ಇದು ಈ ಥರ ಟ್ಯಾಗ್ಸ್ನ ನೀವು ವಿಡಿಯೋಗೆ ತಕ್ಕಂಗೆ ಈ ಥರ ಸರ್ಚ್ ಮಾಡಿಬಿಟ್ಟು ನಿಮ್ಮ ಒಂದು ಕ್ರೋಮ್ ಬ್ರೌಸರಲ್ಲಿ ಬಂದ್ಬಿಟ್ಟು ಪೇಸ್ಟ್ ಮಾಡಿ. ಅವಾಗ ಅದು Tags ಬಂದ್ಬಿಟ್ಟು ಈಸಿಯಾಗಿ ತಗೊಳುತ್ತೆ. ಸೊ ನೀವು ಒಂದೊಂದೇ ಕಾಪಿ ಮಾಡ್ತಾ ಕೂರುವಂತಹ ನೆಸೆಸಿಟಿ ಇಲ್ಲ, ಓಕೆನಾ? ಸೊ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಅಲ್ಲಿ, ಓಕೆನಾ? ಸೊ ಈ ಒಂದು ಪ್ರೊಸೆಸ್ನ ಫಾಲೋ ಮಾಡಿ, ಓಕೆನಾ? ಸೊ ಈ Video ಯೂಸ್ಫುಲ್ ಅನಿಸಿದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಕೂಡ ಜಾಯ್ನ್ ಆಗಿ. ಸಿಗ್ತೀನಿ ಈಗ ಇದೇ ಥರ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಸೊ ಅಲ್ಲಿ ತನಕ ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. So thanks for watching.